ಸೊ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ನಿನಗೆ.
ಒಂದು ಹೊಸ ವ್ಲಾಗ್ಗೆ ಎಷ್ಟೊಂದು ದಿವಸ ಆದ್ಮೇಲೆ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಫೋನು ಏನೋ ಇಶ್ಯೂ ಆಗಿಬಿಟ್ಟಿತ್ತು, ಸೊ ಅದಕ್ಕೋಸ್ಕರ ವ್ಲಾಗ್ನ ನಿಲ್ಲಿಸ್ಬಿಟ್ಟಿದ್ದೆ. ನಾನಿವತ್ತು Pondicheeryಗೆ ಹೋಗ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ Pondicheeryಗೆ ಹೋಗ್ತಾ ಇದ್ದೀವಿ. ಸೊ ಬಸ್ಸು ಬಂದು ಮೆಜೆಸ್ಟಿಕ್ಕಲ್ಲಿ ಬರುತ್ತೆ. ಸೊ ನಾವು ಮೈಸೂರಿಂದ ಬೆಂಗಳೂರಿಗೆ ಹೋಗಬೇಕು. ಸೊ time ಆಗಿಬಿಟ್ಟಿದೆ, ಈಗಾಗಲೇ ಫೈವ್ ಓ ಕ್ಲಾಕು. ನಾನು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಮತ್ತು ನನ್ನ ಮೂರು ಜನ ಫ್ರೆಂಡ್ಸ್ ಬರ್ತಿದ್ದಾರೆ. full ಕ್ವಾಟ್ಲೆ ಇರುತ್ತೆ, ಬನ್ನಿ. ಸೊ ತಪ್ಪದೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ. ನೋಡಿ ನನ್ನ ಬ್ಯಾಗು ರೆಡಿ ಆಗಿದೆ, ಈಗ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ಬೇಗ ಬೇಗ ಹೋಗೋಣ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಫ್ರೆಂಡ್ಸ್ ವೆಯ್ಟ್ ಮಾಡ್ತಿದ್ದಾರೆ.
ರೈಟಾ?
ಹಾಂ, straight straight. Bye bro.
Thank you.
Bye bye. Train ಹೋಯ್ತೈತೆ, ಓಡ್ತಾ ಇದೀವಿ ಬೇಗ. ಟ್ರೈನ್ ಹೋಯ್ತೈತೆ, ಪ್ಲಾಟ್ಫಾರ್ಮ್ ನಂಬರ್ ಬನ್ನು.
ಪ್ಲೀಸ್ ಬೇಗ ಬಾ. ಔಚ್! ಬೇಗ ಬೇಗ ಬೇಗ.
ಓಡ್ತೈತಿ. ಬಯಸಿ ಹಿಡ್ಕೊಬಿಟ್ಟಿದ್ದೀನಿ, ಆಯ್ತಲ್ಲ ನನ್ನ ಕೈಲಿ ಇಲ್ಲೊಂದು ಬ್ಯಾಗು.
ಇದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಪುಣ್ಯಾತ್ಮ.
ನೋಡಿ ಶೂ ಹೆಂಗಿಟ್ಟವನೆ. ನಾನು ಎಷ್ಟು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಕವರೆಲ್ಲ ಹಾಕಿಟ್ಟಿದ್ದೀನಿ ನೋಡಿ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಬಂದ
ಜನುಮದ ಗೆಳತಿ.
ಬಂದ. ಟಿಕೆಟ್ ಕೊಡು ಇಲ್ಲಿ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ಗೈಸ್ ಹೊರಡ್ತು ಗೈಸ್, ಮೈಸೂರು ಬಿಟ್ಟು. ಐತೆ ಬನ್ನಿ, ಇಲ್ಲ ಐತೆ ಸೀಟು, ಇಲ್ಲ ಐತೆ. ಅಲ್ಲೂ ಮುಂದೆ ಎಷ್ಟೊಂದು ಖಾಲಿ ಐತೆ.
ಹೃದಯದಲ್ಲಿ ನದಿಯೊಂದು ಓಡಿದೆ.
ಏನ್ ಕಟಿಂಗು, ಕಟಿಂಗ್ ನೋಡ ಇಲ್ಲಿ ಕಟಿಂಗು. ಇದೇನಕ್ಕೆ ಹೇಳು ಸೌಂಡ್ ಆಗೋದು?
ಅಲ್ಲಿ ಈಗ ಹೇಳಿದ್ರಲ್ಲ, ಅದನ್ನ ಇನ್ನೊಂದ್ಸಲ ಹೇಳ್ತೀರಾ ಪ್ಲೀಸ್, ನನ್ಗೋಸ್ಕರ ಪ್ಲೀಸ್ ಪ್ಲೀಸ್.
ಇನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ಬೇಗ ಹೋದ್ರೆ ಸಾಕು. ಅಲ್ಲಿಂದ ಮೆಟ್ರೋ, ಮೆಟ್ರೋ ಮೆಜೆಸ್ಟಿಕ್, ಮೆಜೆಸ್ಟಿಕ್ ಇಂದ ಬಸ್ ಪಾಂಡಿಚೇರಿ. ಹಾಕೋಪನಿ ಹೆಂಗ್ ಕಾಣ್ತೀನಿ ನೋಡ್ತೀನಿ.
ಊಟಿಲಿ ಚಳಿಗೆ ಹಾಕೊಳ್ಳೋ ಕ್ಯಾಪಲ್ಲಿ ಹಾಕೊಂಡು ಏನೋ ನಿಮ್ದು ಅವತಾರ.
ಇವಾಗ ಏಳು ಗಂಟೆ ಟೈಮು. ಮಂಡ್ಯ, ಮಂಡ್ಯನಾ? ಗೊತ್ತಾಗಲ್ಲ ನೋಡಿದ್ರೆ.
ಏನ್ ನೋಡಿದ್ರೆ ಗೊತ್ತಾಗುತ್ತೆ?
ಕೆಂಗೇರಿಗೆ ಬಂದಿದ್ದೀವಿ. ಈಗ ಮೆಟ್ರೋ ಸ್ಟೇಷನ್ಗೆ ಹೋಗ್ಬೇಕು. ಗೈಸ್ ಆಟೋಗೆ full ಸೈಕೋ, ಆಟೋಗೆ ಸಿಗ್ತಾ ಇಲ್ಲ ಇಲ್ಲಿ. ಆಟೋಗೆ ಅರ್ಧ ಗಂಟೆ ಕಾದು, ಇಲ್ಲಾಂದ್ರೆ ಟ್ವೆಂಟಿ ಮಿನಿಟ್ಸ್ ತನಕ ಆಟೋಗೆ ಕಾಯ್ದಿದ್ದೀವಿ. ಆದಷ್ಟು ಬೇಗ ಹೋಗ್ಬೇಕು ಗೈಸ್. ಅವರು ಏಯ್ಟ್ ಫಿಫ್ಟಿ ಏಯ್ಟ್ ಫೋರ್ಟಿಗೆಲ್ಲ ಬಂದ್ಬಿಡಿ ಅಂತ ಹೇಳ್ತಾರೆ. ಗೈಸ್ ಮೆಟ್ರೋ ಸ್ಟೇಷನ್ಗೆ ಬಂದು ಟಿಕೆಟ್ ತಗೊಂಡು ಮೂವ್ ಆಗ್ಬೇಕು ಬೇಗ. ಇಲ್ಲೇ ಟಿಕೆಟ್ ತಗೊಂಡ್ಬಿಡು.
ಅಣ್ಣ ಮೂರು ಮೆಜೆಸ್ಟಿಕ್
ಮಾಡ್ಲಾ?
ಮಾಡ್ತೀಯಾ?
ಡ್ರೈವಿಂಗ್ ಮಾಡ್ತೀವಿ, ಗಾರೆ ಕೆಲಸ ಮಾಡ್ತೀನಿ.
ನಡಿ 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 ನಡಿ.
Who stopped you?
ಬರ್ತು ನೋಡಿ ಈಗ ನ್ಯೂ ಮೆಟ್ರೋ ಪೆಟ್ರೋಲ್ ಐತೆ. ಟೈಮ್ ಎಷ್ಟು?
ಬ್ರದರ್, time ಎಷ್ಟು?
ಎಂಟು ನಲ್ವತ್ತು. ಎಂಟು ಒಂಬತ್ತು ಗಂಟೆ ಅಷ್ಟರೊಳಗೆ ಬೋರ್ಡಿಂಗ್ ಪಾಯಿಂಟ್ ಹತ್ರ ಹೋಗ್ಬೇಕು. ಗೈಸ್, ಬಂದ್ಬಿಟ್ಟೈತೆ ಈಗ ಅಲ್ಲೇ ಹೋಗ್ಬೇಕು ಬೇಗ.
ಸಮಾಧಾನ ಮಾಡ್ಕೊ ಮಗ.
ಫೋನ್ ಮೇಲೆ ಫೋನ್ ಹೊಡಿತವನೆ.
ಆ ಮೊಬೈಲ್ ನ ಸೈಲೆಂಟ್ ಮೋಡ್ಗೆ ಹಾಕು, ಇಲ್ಲ ರಿಸೀವ್ ಮಾಡು, ಡಿಸ್ಟರ್ಬ್ ಆಗ್ತಾ ಇದೆ.
ಇಪ್ಪತ್ತು ಫೋನ್ ಹೊಡಿತವನೆ ಡ್ರೈವರು.
ಟೀಮಿನ ಮಾನ ಮರ್ಯಾದೆನ ಹರಾಜಾಕ್ಬಿಟ್ಟ.
ಫೈನಲಿ ಬಸ್ ಹತ್ತಿದ್ವಿ. ಅಯ್ಯಪ್ಪ, ಯಾಕೆ ಓಡ್ ಬಂದು ನಿಜವಾಗ್ಲೂ ಇವನ್ ಮುಂದೆ ನಾನು ಹಿಂದೆ.
ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ.
ಇವನ್ ನೋಡಿ.
ಥೂ ನಿನ್ ಮಕ್ಕೆ, ನೀನ್ ಎಷ್ಟೇ ನೋಡಿದ್ರು ಬೆಳಗಾಗಲ್ಲ.
ಅಯ್ಯಪ್ಪ, ಬಸ್ಸು ಮೂವ್ ಆಯ್ತು ಜಸ್ಟು. ಬಸ್ ಮೂವ್ ಹಾಕು, ನಾವು ಬಸ್ ಎದುರುಗಡೆನೆ. ಹೌದು, ಅದೇ ಸೀಟು.
ಸರಿ ಬಿಡು.
ಇನ್ನೊಂದು ಇದೇ ಸೀಟು.
ಆಯ್ತು ಬಿಡು.
ಅಷ್ಟೇ.
ಊಟಕ್ಕೆ ನಿಲ್ಸಿದ್ದಾರೆ ಇಲ್ಲೆಲ್ಲೋ ಕೃಷ್ಣಗಿರಿ. ಟೈಮ್ ಬಂದು ಟೈಮ್ ಎಷ್ಟು? ಟ್ವೆಲ್ ಫೈವ್, ಹನ್ನೆರಡು ಗಂಟೆ. ಇವಾಗ ಊಟಕ್ಕೆ ನಿಲ್ಸಿದ್ದಾರೆ. ಹಂಗೆಲ್ಲ ಗೊತ್ತು, ದೊಡ್ಡ ದೊಡ್ಡದಾಗಿತ್ತು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಮೈಸೂರು ಪರೋಟ ಅನ್ಕೊಂಡ್ಬಿಟ್ಟಿದಾರಲ್ವಾ ಇಬ್ರು. Finally Pondicherry, we are in Pondicherry. ಆಚೆ ಹೋಗ್ತಾ ಇದ್ದೀವಿ, ಮುಗೀತು.
ಆಟೋ.
Cubbon Park ಲಾಲ್ ಬಾಗ್ ಎಂ ಜಿ ರೋಡ್
ಬರಲ್ಲ. ಇಲ್ಲ. ಬರಲ್ಲ.
ನಾವು ಬಂದಿದ್ದ ಬಸ್ ಇದು, ಎಲೆಕ್ಟ್ರಿಕ್ ಬಸ್ಸು. ಸೊ ಅಯ್ಯೋ, ಆಟೋ ಎಂತ ಮೂವ್ ಆಯ್ತೈತೆ.
ಒಂದು, ಎರಡು, ಮೂರು.
ನ್ಯೂಟ್ಲಿಗೆ ಬೀಳ್ತಿರ್ಲಿಲ್ಲ, ಬಿತ್ತು ಈಗ ಆಗ. ಗಾಡಿ ರೆಂಟಲ್ ಮಾಡ್ಕೊಂಡಿದ್ದೀವಿ, ಒಂದ್ಸಲ ವಿಡಿಯೋ ಮಾಡ್ಕೊಂಬಿಡೋದ ಅಂತ. ತ್ರೀ ಫಿಫ್ಟಿಗೆ ಸಿಕ್ಕೈತೆ ಗಾಡಿ. ಮತ್ತೆ ಆದರೆ ಎಕ್ಸ್ಟೆಂಡ್ ಆಯ್ತದೆ, ಅವಾಗ ಕಡಿಮೆ ಮಾಡ್ಕೊಂತೀನಿ ಅಂತ ಹೇಳೋಣ. ಎರಡು ಗಾಡಿ ಮಾಡ್ಕೊಂಡು ಹೋಯ್ತಾ ಇದೀವಿ ಈಗ. ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡ್ಬೇಕು ಫಸ್ಟು. ಪೆಟ್ರೋಲ್ ಬಂಕ್ ಐತೆ ಅಣ್ಣ ಇಲ್ಲೇ. ಏ petrol bunk petrol bunk petrol bunk.
ಸಬಾಸ್ ಕನ್ನಡ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ತೊಂಬತ್ನಾಲ್ಕು ರೂಪಾಯಿನ? ಎಷ್ಟು? ಒಂದು ಇನ್ನೂರು ರೂಪಾಯಿ ಹಾಕ್ಸ್ಕೊಂಬಿಡೋದಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹ್ಞೂ, ನೂರು ರೂಪಾಯಿ ಸಾಕಾ? ಆಯ್ತು, ಹಾಕ್ಸ್. ಪೆಟ್ರೋಲ್ ಟ್ಯಾಂಕ್ ಓಪನ್ ಮಾಡಕ್ ಬರ್ತಾ ಇಲ್ಲ ನನಗೆ.
ನಿನ್ ಜನ್ಮಕ್ಕೆ ಹೋಗೋ.
ಹೆಂಗೆ ಓಪನ್ ಮಾಡೋದು ಮಂಜ? ಇದು ಹೆಂಗೆ ಓಪನ್ ಮಾಡಿದೆ?
ಪೆಟ್ರೋಲೇ ಇಲ್ಲ. ಈ ಗಾಡಿ ಓಡ್ಸು ಬಾ. ಬಾ, ಇದು ನಿನಗೆ ಸರಿಯಾಗೈತ್ ಬಾ. ಲೋ, ಹಿಂಗ್ ಹಿಡ್ಕೊಂಡು ಓಡ್ಸಕೈತಿಲ್ಲ, ಇದು ಹಿಡಿದ್ರೆ ಲಕ ಲಕ ಅಂತದೆ ಬಾ. ಇದ್ರಲ್ಲಿ ಫುಟ್ ರೆಸ್ಟು ಇಲ್ಲ, ಅದಕ್ಕೆ ಬ್ಯಾಗ್ ಅಲ್ಲೇ ಐತೆ ಪುನಿ. ಲೋ ಇರು ನಿಮಿಷ, ರೀಡಿಂಗ್ ತಗೊಬಿಡ್ತೀನಿ. ಆನ್ ಮಾಡಿ, ಕೀ ಆನ್ ಮಾಡಿ ರೀಡಿಂಗ್ ತಗೊಬಿಡ್ತೀನಿ. ಹ್ಮ್ ಕಾಣ್ತಾ ಇಲ್ಲ. ಸರ್ಕಲ್ ಸುತ್ತಬೇಕಾ ಈ ಕಡೆನಾ? ಎಸ್, ಮಳೆ ಬಂದೈತೆ, ಪರವಾಗಿಲ್ಲ ಅನ್ಕೊಳಕ್ಕೆ. ಓಕೆ, ರೇಂಜಿಗೆ ಬರ್ಬೋದು. ತೀರಾ ಮಳೆನೂ ಹೊಡೆದಿಲ್ಲ, ಅವಾಗ ಮಳೆ ಹೊಡೆದು ಹೊಡೆದು ಬಂದು ಬಂದು ಹೋಗೈತೆ. ವೆದರ್ ಚಿಲ್ಡ್ ಆಗೈತೆ. ಎರಡು ಮೂರು ಕಡೆ ವಿಚಾರ್ಸೋಣ ಅಂತ.
ಚೆನ್ನಾಗಿ ಹೇಳಿದ್ರಿ.
ಇದೇ ಅನ್ಸುತ್ತೆ ಕಣ, ವಾಂಟಿದ್ದಿರೆಲ್ಲ ಹೋಯ್ತವ್ರಲ್ಲ, ಅವರೇ ಹೋಮ್ ಸ್ಟೇ ಮಾಡ್ಕೊಂಡಿರ್ತಾರೆ.
ಯಾರು?
ವಾಂಟಿದ್ದಿರೆಲ್ಲ ಹೋಯ್ತವ್ರಲ್ಲ, ತೆಗಿಯಲ್ಲಿ ಫಸ್ಟು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇದೇ ಅನ್ಸುತ್ತೆ, I think sixty seven ಇದೇನು. ಬಾ ಒಳಗೆ ಹೋಗಿ ಮಾತಾಡತ್ತ. ಗೊತ್ತಾಯ್ತು ಗುರು. ಹಾಂ, ಹಿಂಗೆ ಹೋಮ್ ಸ್ಟೇ ಓನರ್ ಯಾರು ಇರ್ಕಜ್ಜಿ?
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದ.
ಹಿಂಗೆ ಹೋಮ್ ಸ್ಟೇ ಇರಕಿಲ್ಲ, ಗೊತ್ತಾಯ್ತಲ್ಲ ಹೋಮ್ ಸ್ಟೇ ಅಂದರೆ. ಬ್ಯಾಗ್ ಮುಟ್ಬಿಟ್ಟು ಬತ್ತವ್ ನೋಡಿ ಇಲ್ಲಿ. ಅವನ ಬಟ್ಟೆನೇ ಹಾಕೊಳ್ಳೋವೆ, ದೊಗ್ಲೆ ಆಗಿದ್ರು ಪರವಾಗಿಲ್ಲ ಅಂತ. ಇಲ್ಲಿ ಯಾರೋ ರೆಸ್ಪಾಂಡೇ ಮಾಡಲಿಲ್ಲ. ಅಲ್ಲಿಗೆ ಹೋಗೋಣ ಬನ್ನಿ. ಗೈಸ್, ಫೈನಲಿ ರೂಮು ಸಿಕ್ತು. ಗಾಡಿ ನಮ್ದಲ್ಲ, ಹೆಲ್ಮೆಟು ನಮ್ದಲ್ಲ.
ಮದುವೆ ಆಗಿದೆ.
ತೆಗಿ.
ಅದು ಡಬಲ್ ಮೀನಿಂಗು ಸರ್.
ಅಯ್ಯಪ್ಪ, ಬಿದ್ದೆ ಹೋಯ್ತೈತೆ ನೋಡಿ. ಇದೇ ನಮ್ಮ ರೂಮ್ ಗೈಸ್. ಪರವಾಗಿಲ್ಲ, ಮೂರು ಜನ ಆರಾಮಾಗಿ ಮಲ್ಕೊಬೋದು ಪೀಸಾಗೆ. ಎ ಸಿ ಐತೆ, ಬಟ್ ನಾವು ಎ ಸಿ ಯೂಸ್ ಮಾಡಲ್ಲ. ಇರೋ ಫ್ಯಾನ್ ನೆಟ್ಟು ಯೂಸ್ ಮಾಡಲ್ಲ ನಾವು. ಓ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅಯ್ಯಪ್ಪ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.